ನಿಧಾನ ನಿಧಾನ ನಿಧಾನ. ಆ ನಮ್ಮ ಬೆಳಕೋಡಿಂದ ಸ್ವಲ್ಪ ಮುಂದೆ ಬಂದ್ರೆ ನೋಡಿ ಏನ್ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಸೀನ್ ಸಿಗುತ್ತೆ ನಮ್ಗೆ. ಬಂಧುಗಳೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಪವಾಡ ಪುಣ್ಯಕ್ಷೇತ್ರ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕೆಂದ್ರೆ ಆ, ನಂಬಿದವ್ರಿಗೆ ಈ ತಾಯಿ ಕೈ ಹಿಡಿತಾಳೆ. ಸೊ ಶಿವನ ಸಮುದ್ರ ಮಾರಮ್ಮನ ತಾಯಿಯ ಸನ್ನಿಧಿಗೆ ಪ್ರವೇಶವನ್ನ ನೀಡ್ತಾ ಇದ್ದೀನಿ. ಸೊ ಇವತ್ತು ತಾಯಿಯ ದರ್ಶನದೊಂದಿಗೆ ಸೊ ಭಕ್ತಾದಿಗಳಿಗೆ ಒಂದು ವಿಶೇಷವಾದ ವಿಡಿಯೋ ವೀಕ್ಷಣೆಗಳನ್ನ ತೋರ್ಪಡಿಸ್ತೀನಿ. ಸೊ ಪ್ರತಿಯೊಬ್ರು ಆ, ಏನು ಈ ಒಂದು ವಿಡಿಯೋನ ವೀಕ್ಷಣೆ ಮಾಡ್ತಕ್ಕಂಥ ಭಕ್ತಾದಿಗಳು ಆ, ತಮ್ಮ ಯಾವುದೇ ಕೆಲಸ ಕಾರ್ಯ ಇನ್ನಿತರ ಯಾವುದೇ ಸಮಸ್ಯೆಗಳಿಗೆ ತಾಯಿ ಕೈ ಹಿಡಿತಾಳೆ. ದಯವಿಟ್ಟು ಒಂದು ಹರಕೆ ಮಾಡ್ಕೊಳ್ಳಿ. ಸೊ ತಮ್ಮ ಒಂದು ಪೂಜಾ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಸೊ ತಮ್ಮ ಸಮಸ್ಯೆಗಳನ್ನ ಹೋಗಲಾಡಿಸಿಕೊಳ್ಳಿ ಅಂತ ಹೇಳ್ತಾ ಸೊ ಮಾರಮ್ಮ ತಾಯಿಯ ಸನ್ನಿಧಿಗೆ ಹೊರಡೋಣ ಬನ್ನಿ. ನಾನೀಗ ಮೈಸೂರು ಮಾರ್ಗವಾಗಿ ಟಿ ನರಸೀಪುರ ಮಾರ್ಗವಾಗಿ ಬೆಳಕವಾಡಿ ರಸ್ತೆಯ ಮಾರ್ಗವಾಗಿ ಶಿವನ ಸಮುದ್ರ ಮಾರಮ್ಮ ತಾಯಿಯ ಸನ್ನಿಧಿಗೆ ಭೇಟಿಯನ್ನ ನೀಡ್ತಾ ಇದ್ದೀನಿ. ಸೊ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನಾವು ಆ ಶಿವನ ಸಮುದ್ರ ಮಾರಮ್ಮ ತಾಯಿಯ ಸನ್ನಿಧಿ, ಮಧ್ಯರಂಗ ದೇವಸ್ಥಾನ, ಹಾಗೆ ಭರಚುಕ್ಕಿ ಜಲಪಾತ, ಗಗನಚುಕ್ಕಿ ಜಲಪಾತ, ಹಾಗೆ ವೆಲ್ಲೆಸ್ಲಿ ಬ್ರಿಡ್ಜ್, ಹಾಗೆ ಮೀನಾಕ್ಷಿ ಸೋಮೇಶ್ವರ ದೇವಾಲಯ, ಆ ಹಾಗೆ ಆ ಒಂದು ದರ್ಗದ ವೀಕ್ಷಣೆಯನ್ನು ಸಹ ಪಡೆಯಬಹುದು. ಬಹಳ ಅದ್ಭುತವಾದ ಒಂದು ಪ್ರವಾಸಿ ತಾಣ ಅಂತ ಹೇಳಬಹುದು. ಏ ಬೈಕ್ ಎಕ್ಸ್ಲೇಟರ್ ತಿರ್ಸು ಮಗನೇ, ವೆರಿ ಗುಡ್. ಸೊ ಇದು ನಾನು ಈಗ ಬೆಳಕೋಡಿ ಮಾರ್ಗವಾಗಿ ಆ ಶಿವನ ಸಮುದ್ರ ಮಾರಮ್ಮ ತಾಯಿಯ ಸನ್ನಿಧಿಗೆ ಭೇಟಿ ನೀಡ್ತಾ ಇದ್ದೀನಿ. ಇವರು ನಮ್ಮ son of Puneeth Rajkumar. Very good. So ಇದು ಹೊಸದಾಗಿ ನಿರ್ಮಿಸಲಾಗಿರ್ತಕ್ಕಂಥ ಬ್ರಿಡ್ಜ್. ನಿಧಾನಕ್ಕೆ. ಸೊ ಎಡಗಡೆ ಹೋದ್ರೆ Malavalli. Stop.
I see you. I see you.
So helmet ಎತ್ಕೊಳ್ಳಿ.
Huh? Uh-huh.
Slow slow slow. So ಇದು ಬೆಂಗಳೂರು ಮತ್ತು ಕೊಳ್ಳೇಗಾಲದ ರಸ್ತೆ. ಸೊ ಈ ಒಂದು ಬ್ರಿಡ್ಜ್ ಇಂದ ಸ್ವಲ್ಪ ಮುಂದೆ ಹೋದ್ರೆ ನಮಗೆ ಹ್ಯಾಂಡ್ ಪೋರ್ಟ್ ಸಿಗುತ್ತೆ.
ಸೊ ಈ ಬ್ರಿಡ್ಜ್ ನಲ್ಲಿ ಸುಮ್ಮನೆ ಟ್ರಾಫಿಕ್ ಜಾಮು ಟ್ರಾಫಿಕ್ ಜಾಮು ಇದೇ ಕೆಲಸ. ನೋಡಿ, ಇದುವೇ ಎಂಡ್ ಪೋಸ್ಟ್. ಸ್ಟ್ರೈಟ್ ಹೋದ್ರೆ ಕೊಳ್ಳೇಗಾಲ, ಎಡಗಡೆ ಹೋದ್ರೆ ಭರಚುಕ್ಕಿ ಫಾಲ್ಸ್, ಶಿವಸಮುದ್ರ ಮಾರಮ್ಮ ದೇವಸ್ಥಾನ. ಸೊ ನಾನು ಎಡಗಡೆ ತೆಗೆದುಕೊ ತೆಗೆದುಕೊಳ್ತಾ ಇದ್ದೀನಿ. ನೋಡಿ, ಸ್ಟ್ರೈಟ್ ಹೋದ್ರೆ ಜಾಗೀರಿ, ಎಡಗಡೆ ಹೋದ್ರೆ ಶಿವನ ಸಮುದ್ರ ಮಾರಮ್ಮ ತಾಯಿಯ ಸನ್ನಿಧಿಗೆ ಹೋಗ್ಬೋದು. ಆ ನೋಡಿ, ಇದುವೇ ವೆಲ್ಲೆಸ್ಲಿ ಬ್ರಿಡ್ಜ್. ಬಹಳ ಇತಿಹಾಸ ಸುಪ್ರಸಿದ್ಧ ಸ್ಥಳ ಇದು ವೆಲ್ಲೆಸ್ಲಿ ಬ್ರಿಡ್ಜ್. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ, ಎಡಗಡೆ ಒಂದು ಬ್ರಿಟಿಷರ ಕಾಲದ ಸೇತುವೆ ಇದೆ. ಸೊ ರಾಜ ಮಹಾರಾಜರುಗಳು ನಿರ್ಮಿಸಿರ್ತಕ್ಕಂತ ಸೇತುವೆ ಇದಾಗಿರ್ತದೆ. ಸೊ ಆನೆಗಳು ಒಂದು ಪ್ರಹ ಪ್ರ- ಪ್ರಹಾರ ಮಾಡ್ತಾ ಇದ್ರಂತೆ ಈ ಒಂದು ಸೇತುವೆ ಮೇಲ್ಭಾಗದಲ್ಲಿ. ಆನೆಗಳ ಮೇಲೆ ಸರಕು ಸಾಮಗ್ರಿಗಳನ್ನ ಹಾಕೊಂಡು ಹೋಗ್ತಾ ಇದ್ರಂತೆ. ಸೊ ಇದೆಲ್ಲ ಈ ಬೇಜಾನ್ ಇತಿಹಾಸ ಇದೆ, ನನಗೆ ಸರಿಯಾಗಿ ಗೊತ್ತಿಲ್ಲ, ನನಗೆ ಗೊತ್ತಿರೋಷ್ಟು ನಾನು ಹೇಳಿದ್ದೀನಿ. ಇಲ್ಲಿನ ಸ್ಥಳೀಯರು ಹೇಳ್ತಿದ್ದು ಆ ಕಾಲದಲ್ಲಿ ನಾವು ಇಲ್ಲಿ ಡ್ಯೂಟಿ ಮಾಡ್ತಿದ್ದಾಗ. ಸೊ ಇದು ವೆಲ್ಲೆಸ್ಲಿ ಬ್ರಿಡ್ಜ್, ಬಹಳ ಇತಿಹಾಸ ಸುಪ್ರಸಿದ್ಧ ಸ್ಥಳ. ಭಾನುವಾರ ಬಂದ್ರೆ ಈ ನೋಡಿ, ಈ ಒಂದು ನೀರಿನಲ್ಲಿ ಹೆಚ್ಚಿನ ಪ್ರವಾಸಿಗರು ಪ್ರವೇಶವನ್ನ ನೀಡಿ ಸಾವಿಗೆ ಶರಣಾಗ್ತಾರೆ. ನಾನು ಯಾಕೆ ಸಾವಿಗೆ ಶರಣಾಗ್ತಾರೆ ಅಂತ ಹೇಳ್ದೆ ಅಂದ್ರೆ, ಖಂಡಿತವಾಗ್ಲೂ ಸಾಯ್ತಾರೆ. ಯಾಕಂದ್ರೆ ಇಲ್ಲಿ ನೀರಿನ ಒಂದು ಆ ಪ್ರ- ಪ್ರವಾಹ ಹೆಚ್ಚಾದಂತಹ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಪ್ರವಾಸಿಗರು, ನೀರಿನಲ್ಲಿರ್ತಕ್ಕಂಥ ಪ್ರವಾಸಿಗರು ನೀರಿನಲ್ಲಿ ಕೊಚ್ಚಿಕೊಂಡು ಹೋಗ್ತಾರೆ. ಸಾಕಷ್ಟು ಜನ ಸಾವಿಗೆ ಶರಣಾಗಿದ್ದಾರೆ. ಸೊ ನೀರಿನ ಒತ್ತಡ ಇದ್ದಕ್ಕಿದ್ದಲ್ಲಿ ಹೆಚ್ಚಳವಾಗುತ್ತೆ. ಸೊ ಅದು ಯಾವ ಸಮಯ ಸಂದರ್ಭ ಹೇಳಕ್ಕಾಗಲ್ಲ. ಆ ಒಂದು ಸಂದರ್ಭದಲ್ಲಿ ನೀರು ಹೆಚ್ಚಳಗೊಂಡರೆ ಅವ್ರು ಖಂಡಿತವಾಗ್ಲೂ ಸಾವಿಗೆ ಶರಣಾಗ್ತಾರೆ. ಸೊ ಸಾಕಷ್ಟು ಬಾರಿ ನಾ ಹೇಳಿದೀನಿ, ಏನು ಈ ಒಂದು ಭರಚುಕ್ಕಿ ಜಲಪಾತ ಮತ್ತು ಗಗನಚುಕ್ಕಿ ಜಲಪಾತದ ಮೇಲ್ಭಾಗಕ್ಕೆ ಭೇಟಿಯನ್ನ ನೀಡಬೇಡಿ. ಹಾಗೆ ಏನು ಇಲ್ಲಿ ಇರ್ತಕ್ಕಂಥ ನೀರು ಏನು ಸೈಡ್ ಅಲ್ಲಿ ಇದ್ರೆ ಏನು ತೊಂದ್ರೆ ಇಲ್ಲ, ಒಳಭಾಗಕ್ಕೆ ಅಂತೂ ಖಂಡಿತವಾಗ್ಲೂ ಭೇಟಿ ನೀಡಬೇಡಿ ಅಂತ ಹಾಗಾಗಿ ಹೇಳ್ತೀನಿ. ಎಷ್ಟು ಹೇಳಿದ್ರು ಕೇಳಲ್ಲ. ಸೊ ಈ ವಿಡಿಯೋ ಒಳ್ಳೆ ಸಂದೇಶ ನೀಡಿದ್ರೆ ವ್ಯೂಸು ಬರಲ್ಲ. ಪ್ರವಾಸಿಗರಿಗೆ ಆರು ಗಂಟೆ ಆದ್ರೂ ಇಲ್ಲಿ ಅವ್ರಿಗೆ ಸ್ಲೋ ಮಾಡ ಊರ್ಗ್ ಹೋಗ್ಬೇಕಂತಕ್ಕಂಥ ಒಂದು ಗಮನನೂ ಸಹ ಇರೋದಿಲ್ಲ. ಸೊ ಅವರು ನೀರಿನಲ್ಲೇ ನಿರತರಾಗಿರ್ತಾರೆ. ಸಂಜೆ ಆರು ಗಂಟೆ ಮೇಲೆ ನೀರು ಹೆಚ್ಚಳ ಆಗುತ್ತೆ ಅನ್ನೋದೇ ಅರಿವಿರಲ್ಲ. ನಾವು ಹೇಳ್ತಾನೆ ಇರ್ತೀವಿ. ಸೊ ನೀವು ನಿಮ್ ಕೆಲಸ ಮಾಡ್ತಾನೆ ಇರ್ರಿ. ಸೊ ಇದು ನೀರು ಧುಮುಕುವ ಸ್ಥಳ, ಬಹಳ ಚೆನ್ನಾಗಿದೆ. ತಿರ್ಗ್ಸಪ್ಪ ವಾಹನ, ತಿರ್ಗ್ಸು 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 ತಿರ್ಗ್ಸ ನನ್ನ ಮಗನೇ. ಅಯ್ಯಯ್ಯ, ಇದು ಮಧ್ಯರಂಗ ದೇವಸ್ಥಾನ. ಪ್ರವಾಸಿಗರು ಮಾತ್ರ ತುಂಬಾನೇ ಬರ್ತಾರೆ, ಆದ್ರೆ ಇಲ್ಲಿನ ಆಗು ಹೋಗುಗಳು ಗೊತ್ತಿರಲ್ಲ. ಸೊ ಆದ್ದರಿಂದ ನಾನು ಮಾಹಿತಿ ನೀಡ್ತಾ ಇರ್ತೀನಿ. ದಯವಿಟ್ಟು ಯಾರು ಏನು ತಿಳ್ಕೊಂಬೇಡಿ, ಏನು ಇವನು ಮಾಡಕ್ ಕೆಲಸ ಇಲ್ವಾ ಅನ್ಕೊಂಬೇಡಿ. ಸೊ ಇದು ಮಧ್ಯರಂಗ ದೇವಸ್ಥಾನ, ಹೊಸ ಜೀವನ ಸಿನಿಮಾ ಇಲ್ಲೇ ಮಾಡಿದ್ದು, ನೋಡ್ಕೊಳ್ಳಿ. ಸೊ ಇದು ಮೀನಾಕ್ಷಿ ಟೆಂಪಲ್ ಅಂದ್ಬಿಟ್ಟು ನೋಡಿ, ಸೋಮೇಶ್ವರ ದೇವಸ್ಥಾನ ಅಂತ ಹಾಕಿದ್ದಾರೆ.
ಸೊ ಬಹಳ ಹೆಸರುವಾಸಿಯಾದಂತಹ ಇತಿಹಾಸ ಸುಪ್ರಸಿದ್ಧ ದೇವಾಲಯ, ಆ ರಾಜ ಮಹಾರಾಜರುಗಳು ಇದ್ದಂತಹ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ದೇವಾಲಯ. ಸೊ ಇಲ್ಲಿಂದ ಸ್ವಲ್ಪ ಮುಂದೆ ಹೋದ್ರೆ ನಮ್ಗೆ ಇದುವೇ ಶಿವನ ಸಮುದ್ರ ಮಾರಮ್ಮನ ದೇವಸ್ಥಾನ ಸಿಗುತ್ತೆ ಬಂಧುಗಳೇ. ಸೊ ಬಹಳ ಬಹಳ ಆ ಆ, ತುಂಬಾ ಪವರ್ಫುಲ್ ದೇವಸ್ಥಾನ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಒಂದ್ಸಲ ತಾಯಿಯ ಸನ್ನಿಧಿಗೆ ನಿಷ್ಠೆಯಿಂದ ನೀವು ಪೂಜೆ ಸಲ್ಲಿಸಿ ಹರಕೆ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಯಶಸ್ವಿ ಆಗುತ್ತೆ. ಸ್ಲೋ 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 ಮಾಡಪ್ಪ, ಇರ್ಲಿ, ಸ್ಲೋ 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 ನೋಡಿ, ಮೂವ್ ಆಗು, slow move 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 move, slow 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 slow, ಹಾ move move, slow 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 ಆಗಿ ಹೋಗು.
ಹಿಂಗೆ ಹೋಗ್ಬೇಕಾ?
ಹಾ ಹಂಗೆ ಒಂದ್ ಸ್ವಲ್ಪ ಮೂವ್ ನೋಡಿ ನೋಡಿ ಬೇಗ ನೋಡಿ. ತಾಯಿಯ ಸನ್ನಿಧಿ, ಶಿವನ ಸಮುದ್ರ ಮಾರಮ್ಮನ ತಾಯಿಯ ಸನ್ನಿಧಿ ಇದಾಗಿರ್ತದೆ ಬಂಧುಗಳೇ.
ಇಲ್ಲ ಬತ್ತು.
ಬಂಧುಗಳೇ, ಸೊ ಈ ತಾಯಿಯ ಸನ್ನಿಧಿಗೆ ಬಂದಿದ್ದೀನಿ. ಸೊ ಇಲ್ಲಿ ಇವನು ನನ್ನ ಮಗ. ಸೊ ಈ ನನ್ನ ಮಗ ಸೊ ಈ ತಾಯಿಯ ಸನ್ನಿಧಿಲೇ ಒಂದು ಹರಕೆ ಪೂಜೆ ಕಾರ್ಯಕ್ರಮದಲ್ಲಿ ಜನಿಸಿರೋದು. ಶ್ರೀ ಆದಿಶಕ್ತಿ ಮಾರಮ್ಮ ದೇವಸ್ಥಾನ ಇದಾಗಿರ್ತದೆ ಬಂಧುಗಳೇ. ಸೊ ನೋಡಿ, ಶ್ರೀ ಆದಿಶಕ್ತಿ ಶಿಂಷಾ ಮಾರಮ್ಮ. ಸೊ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಬಹಳ ಪವರ್ಫುಲ್ ದೇವಸ್ಥಾನ. ತಾಯಿಯವರಿಗೆ ಒಂದು ಹರಕೆ ಮಾಡ್ಕೊಳ್ಳಿ. ಸೊ ತಮ್ಮ ಕಾರ್ಯಕ್ರಮಗಳು ಯಶಸ್ವಿ ಮಾಡ್ಕೊಳ್ಳಿ. ಸೊ ಅಮ್ಮವರ ಸನ್ನಿಧಿಗೆ ಬಂದರೆ ಇಲ್ಲಿ ಕೈ ತೊಳೆಯಲು ನೀರಿದೆ, ಕೈ ಕಾಲು ತೊಳ್ಕೊಬೋದು. ಸೊ ಇಲ್ಲಿ ವಿಶೇಷ ಪೂಜೆಗಳು ಅಂದರೆ ಸೊ ಹರಕೆ ಪೂಜೆಗಳನ್ನು ಮಾಡ್ಕೊಳ್ತಾರೆ. ಸೊ ಅಲ್ಲಿ ನಾ ನಂಬಿದವ್ರಿಗೆ ಅಮ್ಮವರ ಸನ್ನಿಧಿಲಿ ಸೊ ತಮ್ಮ ಕಾರ್ಯಗಳು ಯಶಸ್ವಿ ಆಗುತ್ತೆ. ಬಾ ಬಾ, ಅಲ್ಲಿ ಅಲ್ಲಿ ಅಮ್ಮ, ನಿಮ್ಮಮ್ಮ ಇಲ್ಲದೆ ಬಾ. ಹಂಗೆ ವೆರಿ ಗುಡ್, ಆ ರೀತಿ.
ಈಗ ಈಗಪ್ಪ ಇವತ್ತ ನಾನೇ ಬರ್ತೀನಿ.
ನೋಡ, ಅದಕ್ಕೆ ಹೇಳ್ತಾರೆ ಮಾಡ್ತಾ ಇರೋದು. ಮತ್ತೆ ಅದಕ್ಕೆ ಹೇಳೋದು.
ಅವ್ರ ಗಾಡಿನೇ ಕರ್ಕೋಗಲ್ಲ ನನ್ನ.
ನೋಡ, ಅದನ್ನೇ ಹೇಳ್ತಾರೆ.
ನಮ್ಮ ಕಡೆಯವ್ರು ಯಾರೇ ಬಂದ್ರು ನಾನು ನಮ್ಮ ಕೈಲಾದದ್ದು.
ಎಲ್ಲ ತಾಯಿ ಸಾಕಾರ ಎಲ್ಲ.
ಬಂಧುಗಳೇ, ಆ ತಾಯಿಯವರ ದರ್ಶನವನ್ನ ಪಡೆದೆ. ಸೊ ತಮಗೂ ಸಹ ದರ್ಶನ ಭಾಗ್ಯವನ್ನ ನೀಡಿರ್ತೀನಿ. ಸೊ ತಾಯಿಯವರ ಸನ್ನಿಧಿಗೆ ಆಗಮಿಸಿ. ಈ ಸನ್ನಿಧಿಗೆ ಬಂದರೆ ಏನೋ ಒಂಥರ ಶಕ್ತಿ, ಏನೋ ಒಂಥರ ಮನಶಾಂತಿ. ಸೊ ಯಾವುದೇ ತರಹದ ಮನುಷ್ಯಲ್ಲಿ ಸಮಸ್ಯೆಗಳು ಎದುರಾಗಲ್ಲ. ಆದ್ದರಿಂದ ತಾಯಿಯ ಸನ್ನಿಧಿಗೆ ಆಗಮಿಸಿ ತಮ್ಮ ಒಂದು ಕಷ್ಟ ಕಾರ್ಪಣ್ಯಗಳನ್ನು ತಾಯಿಯ ಮುಂದೆ ಸಮರ್ಪಣೆ ಮಾಡಿ. ಶ್ರೀ ಆದಿಶಕ್ತಿ ಶಿಂಷಾ ಮಾರಮ್ಮ ತಾಯಿಯವರ ಸನ್ನಿಧಿ ಇದಾಗಿರ್ತದೆ. ಸೊ ಎಲ್ಲ ಭಕ್ತಾದಿಗಳಿಗೂ ಈ ಒಂದು ಪುಣ್ಯ ಪುಣ್ಯಕ್ಷೇತ್ರದ ಪ್ರತಿಫಲದ ದರ್ಶನವನ್ನು ಸಮರ್ಪಣೆ ಮಾಡುತ್ತಾ ಎಲ್ಲರಿಗೂ ತಾಯಿ ಸನ್ನಿಧಿಯ ವಿಡಿಯೋನ ಸಮರ್ಪಣೆ ಮಾಡಿರ್ತೀನಿ. ಸೊ ಎಲ್ಲರೂ ಆಗಮಿಸಿ ಅಂತ ಹೇಳ್ತಾ ತಾಯಿಯವರ ದೇವಸ್ಥಾನದ ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸಿದ್ದೀನಿ. ಒಂದು ಸಲ ನಂಬಿ ಒಂದು ಸಲ ನಂಬಿ ಪೂಜೆಯನ್ನು ಸಲ್ಲಿಸಿ, ನಿಮಗೆ ಖಂಡಿತವಾಗಲೂ ನಿಮ್ಮ ಕೆಲಸಗಳು, ನಿಮ್ಮ ಕಷ್ಟ ಕಾರ್ಪಣ್ಯಗಳು ಎಲ್ಲದಕ್ಕೂ ತಾಯಿಯ ಆಶೀರ್ವಾದ ಸದಾ ಇರುತ್ತೆ. ಸೊ ಯಾಕೋ ಅಮ್ಮನ ಸನ್ನಿಧಿ ಬಿಟ್ಟು ಹೋಗಕ್ಕೆ ಮನಸ್ಸೇ ಇಲ್ಲ. ಸೊ ಬಹಳ ದಿನ ಆಗಿತ್ತು ಬಂಧುಗಳೇ, ಸೊ ಅಮ್ಮನ ಸನ್ನಿಧಿಯನ್ನು ಬಿಟ್ಟು ಹೋಗಕ್ಕೆ ಮನಸ್ಸೇ ಇಲ್ಲ. ಸೊ ಈ ಕ್ಷೇತ್ರಕ್ಕೆ ಬಂದು ಇಲ್ಲಿ ಒಂದು ಒಂದು ಕ್ಷಣ ಇಲ್ಲಿ ನಾವು ಕಾಲವನ್ನು ಕಳೀತು ಅಂದರೆ ನಮ್ಮಲ್ಲಿರ್ತಕ್ಕಂಥ ನೋವುಗಳೆಲ್ಲ ಮರೆಮಾಚಿ ಹೋಗುತ್ತೆ. ಸೊ ನಮ್ಮಲ್ಲಿ ಯಾವುದೇ ತರಹದ ಗೊಂದಲಗಳಿದ್ದಲ್ಲಿ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ತಾಯಿಯ ಸನ್ನಿಧಿ ಬಹಳ ಅತ್ಯಮೂಲ್ಯ ಅತ್ಯಮೂಲ್ಯ. ತಾವು ಸಹ ಬನ್ನಿ, ಕಷ್ಟ ಕಾರ್ಪಣ್ಯಗಳನ್ನು ತೊರೆದುಕೊಳ್ಳಿ. ಸೊ ತಾಯಿಯವರ ಕೃಪೆಗೆ ಪಾತ್ರರಾಗಿ. ಸೊ ನೋಡಿ, ನನ್ನ ಮಗ ತಾಯಿಯವರ ವರಪುತ್ರ, <laughs> ನನ್ನ ಮಗ ಇವನು. ಸೊ ತಾಯಿಯ ಸನ್ನಿಧಿ ಏನು ತಾಯಿಯ ಕೃಪಾಶೀರ್ವಾದದಿಂದ ಸೊ ನಮ್ಮ ವರಪುತ್ರ ಇವನು ತಾಯಿಯ ಸನ್ನಿಧಿಯಿಂದ ಒಂದು ಹರಕೆಯಿಂದ ಜನ್ಮಿಸಿದಂತಹ ಜೂನಿಯರ್ ಪುನೀತ್ ರಾಜ್ಕುಮಾರ್. ಬಾಮನೆ ಹೋಗೋಣ ಬಾರೋ. ಓಯ್, ಹಾಂ ಒಂದು ಡ್ಯಾನ್ಸ್ ಹಾಕ.
ಅಪ್ಪ ಹೊಟ್ಟೆ ನೋವಾಯ್ತು ಬರಪ್ಪ.
ಹಾಂ, ಹೊಟ್ಟೆ ನೋವಾಯ್ತಂತೆ. ನೋಡಿ, ವೆಲ್ಲೆಸ್ಲಿ ಬ್ರಿಡ್ಜ್ನಲ್ಲಿ ಸರಿಸುಮಾರು ಸಂಜೆ ಆರು ನೋಡಿ ಆರು ಹತ್ತಾಗದೆ. ಸೊ ಬೆಂಗಳೂರು ಮೈಸೂರು ವಲಯದಿಂದ ಆಗಮಿಸಿರ್ತಕ್ಕಂಥ ಪ್ರವಾಸಿಗರು ಇನ್ನೂ ಸಹ ಹೊರಡಿಲ್ಲ. ಸೊ ಎಷ್ಟೋ ಜನ ಎಣ್ಣೆ ಗಿಣ್ಣೆ ಹೊಡ್ಕೊಂಡು ಈ ಒಂದು ಹೊಳೆ ಒಳಗಡೆ ಬಿದ್ದಿರ್ತಾರೆ. ಸೊ ದಯವಿಟ್ಟು ಏನು ಆರು ಗಂಟೆ ನಂತರ ಹೊಳೆ ನೀರು ಹೆಚ್ಚಳ ಹೋಗುತ್ತೆ. ದಯವಿಟ್ಟು ಪ್ರವಾಸಿಗರು ದಯಮಾಡಿ ತಮ್ಮ ತಮ್ಮ ಊರುಗಳಿಗೆ ಹೊರಡತಕ್ಕಂಥದ್ದು. ಸ್ಲೋ ಸ್ಲೋ. ಸೊ ನೋಡಿ, ಆರು ಗಂಟೆ ಆದ್ರೂ ಆ ಹೊಳೆನ ಬಿಟ್ಟು ಇನ್ನೂ ಪ್ರವಾಸಿಗರು ಬಂದಿಲ್ಲ.
ಸೊ ಪ್ರವಾಸಿಗರು ಒಂದಷ್ಟು ಜನ ಈ ನೀರಿನಲ್ಲಿ ಮೈ ಮರೆತು ಹೋಗ್ತಾರೆ. ದಯವಿಟ್ಟು ಆ ಕೆಲಸ ಮಾಡಬೇಡಿ. ಸೊ ತಮ್ಮ ಏನು ಆರು ಗಂಟೆ ನಂತರ ನೀರು ಹೆಚ್ಚಳ ಆಗುತ್ತೆ, ತಮ್ಮ ಪ್ರಾಣಗಳನ್ನ ಕಳ್ಕೊಳ್ತೀರಾ. ಸೊ ಅದೆಷ್ಟು ಜನ ಕುಡ್ಕೊಂಡು ಬೈ ಬಿದ್ದಿರ್ತಾರೆ, ಇನ್ನೊಂದಷ್ಟು ಜನ ಆ ಸುಮ್ನೆ ಏನೋ ಒಂಥರ ಏನೋ ಗೊತ್ತಿಲ್ಲದೆ ಬೇಕಾ ಬಿಟ್ಟಿಯಾಗಿರ್ತಾರೆ. ಸೊ ಈ ಕೆಲಸವನ್ನ ಮಾಡ್ಕೋಬೇಡಿ. ಪ್ರವಾಸಿಗರು ತಮ್ಮ ಆ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನ ಹರಿಸಿ. ಸೊ ಈ ಒಂದು ಕ್ಷ ಸ್ಥಳದಲ್ಲಿ ಪ್ರಾಣಾಪಾಯವನ್ನ ಮಾಡ್ಕೋಬೇಡಿ ಅಂತ ಮತ್ತೆ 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 ಹೇಳ್ತಾನೆ ಇದ್ದೀನಿ.